ನಮಸ್ಕಾರ, ಬಿ ಎಂ ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
ಸಂಘಟನಾ ಚಾತುರ್ಯವುಳ್ಳಂತಹ ಶ್ರೀಯುತ ಸಂಕೇಶ್ ಪಟ್ಟಣದವರು ಹಾಗೂ ಈಗ ತಾನೇ ನೀವೆಲ್ಲರ ಒಂದು ಅಭಿಪ್ರಾಯದ ಮೇರೆಗೆ ಏನು ಈ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾ ಅಧ್ಯಕ್ಷರು ಅಂತ ಹೇಳಿ ನೀವೆಲ್ಲರೂ ಆಯ್ಕೆ ಮಾಡಿಕೊಟ್ಟಂಥ ಶ್ರೀಯುತ ಲಿಂಗರಾಜ್ ಬಿದರ್ಕುಂದಿಯವರೇ ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಸಂಘಟನಾ ಕಾರ್ಯದರ್ಶಿ ಉಸ್ತುವಾರಿ ಕೂಡ ಅದರ ನಮ್ಮ ಬಾಬಾ ಸಾಹೇಬ್ರವರೇ ಅಂತರಿಕ್ಯಾಳ ಹಾಗೂ ನಮ್ಮ ಪ್ರಭು ಮಗ್ನಿ ಅವರೇ, ತಾಲೂಕಾ ಅಧ್ಯಕ್ಷರವರೇ ಹಾಗೂ ಅವರಿವರೆಲ್ಲರ ಎಲ್ಲ ನನ್ನ ಕನ್ನಡದ ಕಟ್ಟಾಳು ಅಭಿಮಾನಿಗಳೇ, ಏನು ಇಂದಿನ ದಿನ ಬಹಳ ಮಹತ್ವದ ದಿನ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿಗಳು. ಯಾಕ ಇಲ್ಲಿ ಜಿಲ್ಲಾಧ್ಯಕ್ಷರಾಗಿ ನಮ್ಮ ಜಗದೇವ್ ಸೂರ್ಯವಂಶರು ಏನಾದ್ರ ಕೆಲಸ ನಿರ್ವಹಿಸ್ತಿದ್ರಲ್ಲ, ಅದು ಒಂದು ಏನು ಒಂದು ಅವ್ರದ್ದು ಸರ್ವಾಧಿಕಾರಣ ಧೋರಣೆಯನ್ನು ಕುರಿತು ನಾವು ಪದೇ ಪದೇ ಅವರಿಗೆ ಒಬ್ಬ ಮಿತ್ರರಾಗಿ, ಒಬ್ಬರು ಒಳ್ಳೆಯ ಸಹೋದ್ಯೋಗಿಗಳಾಗಿ, ಒಳ್ಳೆಯ ಸಹೋದರರಾಗಿ ನಾವು ಸಾಕಷ್ಟು ಸಲ ನಾವು ತಿಳಿ ಹೇಳಿದಾಗ ಅವರು ನಮ್ಮ ಅಭಿಪ್ರಾಯಗಳನ್ನು ಧಿಕ್ಕರಿಸಿ ಯಾವಾಗಲಿಗೆ ಕೂಡ ಅವ್ರು ಏನಪ್ಪಾ ಅಂತಂತಂದ್ರೆ ಸರ್ವಾಧಿಕಾರಿ ಧೋರಣೆಯನ್ನ ಮಾಡುವಂತ ಒಂದು ಕೆಲಸವನ್ನು ಮಾಡ್ತಿದ್ರು. ಯಾವ ಮನುಷ್ಯನಲ್ಲಿ ಒಳ್ಳೆಯ ಕೆಲಸಗಳು ಕೆಟ್ಟ ಕೆಲಸಗಳು ಇದ್ದೇ ಇರ್ತಾವ. ಆದ್ರೆ ಏನದ, ಜಗದೇವ್ ಸೂರ್ಯವಂಶಿ ಕೂಡ ಏನದ ಮೂಲತಃವಾಗಿ ಒಳ್ಳೆಯ ಮನುಷ್ಯ, ಎಲ್ಲರನ್ನೂ ತಗೊಂಡು ಸಂಘಟನೆ ಮಾಡುವಂತ ಶಕ್ತಿ ಸೂರ್ಯವಂಶದಲ್ಲಿ ಇತ್ತು. ಆದರೆ ಅವ್ರೇನಪ್ಪ ಅಂತಂತಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಏನಿದೆಯಲ್ಲ, ಇದು ನನ್ನ ಸ್ವಂತ ಆಸ್ತಿ ಅನ್ನುವಂಥ ಮನೋಭಾವನೆಯನ್ನು ತಾಳಿಕೊಂಡು ಅವ್ರೇನಾದ ಸಂಘಟನೆಯನ್ನ ಅರ್ಥೈಸಿಕೊಳ್ಳಲಿಲ್ಲ. ಈ ಸಂಘಟನೆ ಅಂತಂದ್ರೆ ಏನು, ನಾವು ಬಹಳಷ್ಟು ಏನಂದ್ರೆ ನಾವು ತಿಳ್ಕೊಬೇಕಾಗಿದ್ದು ಬಹಳ ಅವಶ್ಯಕ. ಸಂಘಟನೆ ಅಂತಂತಂದ್ರೆ ಏನಾದ್ರು ಸುಮ್ಮನೆ ಏನಾದ್ರು ಹಾದಿ ಬೀದಿಯಲ್ಲಿ ಮಾತಾಡುವಂತ ವಿಷಯವಲ್ಲ ಇದು. ಸಂಘಟನೆಯನ್ನ ನಕಾರಾತ್ಮಕವಾಗಿ ನೋಡದೆ ಸಕಾರಾತ್ಮಕವಾಗಿ ಸಂಘಟನೆಯನ್ನು ನೋಡಬೇಕು. ಸಂಘಟನೆಯನ್ನು ಏನಪ್ಪಾ ಅಂತಂತಂದ್ರೆ ಸಮುದ್ರಕ್ಕೆ ಹೋಲಿಸಿದಂತೆ, ಸಂಘಟನೆಯನ್ನು ಸಮುದ್ರಕ್ಕೆ ಹೋಲಿಸಿದಂತೆ. ಯಾವಾಗ ಸಮುದ್ರ ಒಮ್ಮೆನೆ ಸಮುದ್ರ ಇರೋದಿಲ್ಲ, ಹನಿ ಹನಿ ಕೂಡಿದಾಗ ಹಳ್ಳವಾಗಿ ಹಳ್ಳವಾಗಿ ನದಿಯಾಗಿ ನದಿಯಾಗಿ ಹೊಳೆಯಾಗಿ ಹೀಗೆ ಹತ್ತು ಹಲವಾರು ರೂಪರೇಷೆಗಳನ್ನು ಪಡೆದುಕೊಂಡು ಸಮುದ್ರವಾಗುತ್ತದೆ. ಅದೇ ಸಮುದ್ರವೇ ಅದೇ ಸಂಘಟನೆ. ಈ ಸಂಘಟನೆಯಲ್ಲಿ ನಾವೆಲ್ಲರೂ ಮೂಲತವಾಗಿ ಏನು ಕಾರ್ಯಕರ್ತರು, ತಾಲೂಕಾ ಅಧ್ಯಕ್ಷರು ಮತ್ತು ಏನು ಹೋಬಳಿ ಮಟ್ಟದ ಅಧ್ಯಕ್ಷರು, ನಾವು ನೇರವಾಗಿ ನಾನು ಏನ್ ಮಾತಾಡಿದ್ದೀನಿ ಅಂತಂತಂದ್ರೆ, ಈ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ ಕರ್ನಾಟಕ ರಾಜ್ಯದ ರಾಜ್ಯಾಧ್ಯಕ್ಷರು ಕೂಡ ಅನಿವಾರ್ಯವಲ್ಲ. ಅದೇ ತರನಾಗಿ ಏನದ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಉತ್ತರ ಕರ್ನಾಟಕ ಅಧ್ಯಕ್ಷ ಲಕ್ಷ್ಮಣ ಕಂಬಾಲಿ ಕೂಡ ಅನಿವಾರ್ಯವಲ್ಲ, ಜಿಲ್ಲಾಧ್ಯಕ್ಷ ಸೂರ್ಯವಂಶಿ ಕೂಡ ಅನಿವಾರ್ಯವಲ್ಲ ಅನ್ನುವಂಥ ಮಾತುಗಳನ್ನು ಕೂಡ ನೇರವಾಗಿ ಸ್ಪಷ್ಟನೆ ಕೊಟ್ಟಂತ ನಾನು ಏಕೈಕ ವ್ಯಕ್ತಿ ಅಂತಂದ್ರೆ ನಾನು ಒಬ್ಬನೇ. ಯಾಕಪ್ಪ ಅಂತಂತಂದ್ರೆ ನನ್ನಲ್ಲಿ ಒಂದು ಸ್ವಲ್ಪ ನೇರವಾಗಿ ಮಾತನಾಡೋದು ಸ್ವಲ್ಪ ರೂಢಿ ಇದೆ. ಅದಕ್ಕಾಗಿ ಇದು ನಾನು ಏನೇ ಹೇಳ್ತೀನಪ್ಪ ಅಂತಂತಂದ್ರೆ ನಾನು ಸಂಘಟನೆ ಒಳಿತಿಗೋಸ್ಕರ ವಿನ ಇದು ಯಾವುದೇ ಒಂದು ನಮ್ದು ಷಡ್ಯಂತ್ರ ಇರೋದಿಲ್ಲ. ಅದಕ್ಕೆ ನಾವೇನಪ್ಪ ಅಂತಂತಂದ್ರೆ ಈ ಸಂಘಟನೆಯನ್ನು ನಾವು ಚಾಕ್ಯತೆಯಿಂದ, ಚತುರತೆಯಿಂದ, ಸಂಘಟನಾ ಚಾತುರ್ಯದಿಂದ ಕೂಡ್ಕೊಂಡು ನಾವು ಸಂಘಟನೆಯನ್ನು ಬಳಸಿ ಅದನ್ನೇನು ನಾವು ಉಳಿಸಿದ್ದೇ ನಿಜ ಆಯ್ತಪ್ಪ ಅಂತಂತಂದ್ರೆ ನಮ್ಮ ಸಂಘಟನೆಗೆ ಏನದ ಬಹಳ ಬೆಲೆ ಇರ್ತದ. ನಾವೇನಪ್ಪ ಅಂತಂತಂದ್ರೆ ಸಣ್ಣ ಮಕ್ಕಳ ತರವಾಗಿ ಏನದ ನಾವು ಸಣ್ಣ ವಿಚಾರಗಳನ್ನು ಮಾಡಿದೀವಿ. ಈಗ ನಮ್ ಕೆಲವೊಂದು ಸಹೋದ್ಯೋಗಿಗಳು ಇಲ್ಲ, ನಮ್ಗೇನದ ಸೂರ್ಯವಂಶ ಏನಪ್ಪ ಅಂತಂದ್ರೆ ಸಂಘಟನೆ ಹೆಸರು ಹೇಳ್ಕೊಂಡು ಏನದ ಬಹಳ ಶ್ರೀಮಂತ ಅದ, ಬಡುವಾದ, ಇದು ವಿಷಯವಲ್ಲ. ಯಾವ ಸಂಘಟನೆಯ ಜಿಲ್ಲಾಧ್ಯಕ್ಷ ಯಾವ ತರನಾಗಿ ಇರಬೇಕು ಅದ್ರ ತೆರನಾಗಿ ಇದ್ದಾಗ ಮಾತ್ರ ಜಿಲ್ಲಾಧ್ಯಕ್ಷನಿಗೆ ಒಂದು ಮಹತ್ವದ ಸ್ಥಾನ ಬರ್ತದೆ. ಅದಕ್ಕಾಗಿ ನಾವೇನ್ ಮಾಡ್ಬೇಕು, ಅದರ ಸ್ಥಾನಗಳನ್ನ ನಾವೇನದ ಗುರುತಿಸಿಕೊಂಡು ಸ್ವಾಭಿಮಾನಿ ಬಣ. ಇದರಲ್ಲಿ ಗ್ರೂಪ್ನಲ್ಲಿ ಇದರಲ್ಲಿ ಗ್ರೂಪ್ನಲ್ಲಿ ಕೆಲವೊಂದು ಜನ ಏನ್ ಮಾಡ್ತಾರೆ, ಮುಂಜಾನೆ ಎದ್ದಿರೇನು, ಮುಂಜಾನೆ ಹೋಗಿರೇನು, ಸಂಘಟನೆ ಚಾತುರ್ಯದ ಬಗ್ಗೆ ಒಬ್ಬರು ಮಾತಾಡಿಲ್ಲ. ಅಲ್ಲಿಂದ ಕೆಲವೊಂದು ಜನ ಏನಪ್ಪಾ ಅಂತಂತಂದ್ರೆ ಕೋಮುವಾದಿ ವಿಷಯಗಳನ್ನು ಕೂಡ ಇದ್ರ ಏನದ ಬಿಂಬಿಸುವಂತ ಪ್ರಯತ್ನ ಮಾಡಿದ್ರು. ನೇರವಾಗಿ ಇವತ್ತು ಕೂಡ ಏನದ ನಾನು ಜಿಲ್ಲಾಧ್ಯಕ್ಷರಿಗೂ ಒಂದು ಕಿವಿ ಮಾತು ಹೇಳ್ತೀನಿ, ಉತ್ತರ ಕರ್ನಾಟಕ ಅಧ್ಯಕ್ಷರಿಗೂ ಒಂದು ಮಾತು ಹೇಳ್ತೀನಿ, ಎಲ್ಲ ನಮ್ಮ ಜಿಲ್ಲೆಯ ಪದಾಧಿಕಾರಿಗಳು ನಿಮ್ಗೆ ಗೊತ್ತಂತಾರೆ ಎಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಇದು ಕನ್ನಡದ ಏನಪ್ಪಾ ಅಂತಂತಂದ್ರೆ ಒಂದು ತೇರು, ಒಂದು ರಥ ಇದ್ದಾಗೆ. ಇದರಲ್ಲಿ ಯಾವುದು ಜಾತಿ ಮತ ಯಾವುದೇ ನೀವು ಯಾರು ಮಾಡ್ತಕ್ಕಂಥಲ್ಲ. ಯಾಕಪ್ಪ ಅಂತಂತಂದ್ರೆ ನಿಮ್ಗೆ ಏನಾದರೂ ಮನೋಭಾವನೆ ಇತ್ತು, ಅಲ್ಲಿ ಏನಾದರೂ ನಿಮ್ಗೆ ಏನಪ್ಪ ಅಂತಂತಂದ್ರೆ ಧರ್ಮ ಇರುತ್ತೆ, ಯಾವ್ದಾದ್ರು ಒಂದು ಇದು ಮಾಡ್ಬೇಕಂತಂತಂದ್ರೆ ಕೆಲವೊಂದು ಕೋಮು ಸಂಘಟನೆಗಳು ಆ ಥರ ಹೋಗಿ ಜಾಯ್ನ್ ಆಗಿ. ಇದು ನಮ್ದು ಏನದ ಕೋಮು ತೆರಳುವಂತ ಸಂಘಟನೆ ಅಲ್ಲ. ಇದು ನೇರವಾಗಿ ಏನಪ್ಪಾ ಅಂತಂತಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ. ಇಲ್ಲಿರುವಂತ ನಮ್ಮ ಭಾರತ ದೇಶದಲ್ಲಿ ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಏನಪ್ಪಾ ಅಂತಂತಂದ್ರೆ ರಾಜ್ಯಾಧ್ಯಕ್ಷ ನಾನೇನಾದ್ರು ಎರಡು ಸಾವಿರದ ಹದಿಮೂರೊಳಗೆ city M L A candidate ಕೂಡ. ಇದ್ರೊಳಗೆ ಏನಾದ್ರು ನಾವೇನಪ್ಪಾ ಅಂತಂತಂದ್ರೆ ಯಾರು ಗೋಟಿ ಆಡೋರಿಲ್ಲ, ಎಲ್ಲರೂ ಅನುಭವಿಸ್ತಿದಾರ. ನೀವು ಇದ್ರಿಂದ ಮನುಷ್ಯ ಏನಾದ್ರು ಯಾವ್ದು ಕಿಮ್ಮತ್ತಿಲ್ಲ ಅನ್ನಂಗಾಗಿ ಯಾವ್ದಾದ್ರು ಒಂದು ನೀವು ವಿಷಯನ ಏನಪ್ಪಾ ಅಂತಂತಂದ್ರೆ ಇದ್ರೊಳಗೆ ಹಾಕೊಂಡು ಏನಪ್ಪಾ ಅಂತಂದ್ರೆ ಆಯ್ಕೆ ಆಗ್ಲಿಕ್ಕೆ ಹೊಂಟಿರಿ, ಆಯ್ಕೆ ಆಗಿದ್ದೀರಿ ಲಿಂಗರಾಜ್ ಬಿದರಕುಂದಿ ಅವರೇ. ಈ ಇದ್ರೊಳಗೆ ಏನಪ್ಪಾ ಅಂತಂದ್ರೆ ಜಿಲ್ಲಾ ಸಮಿತಿಯನ್ನಾಗಿರ್ಬೋದು, ಒಬ್ಬ ಸಾಮಾನ್ಯ ಕಾರ್ಯಕರ್ತಗೂ ಕೂಡ ನೀವು ಬೆಲೆ ಕೊಟ್ಟು, ನೀವೇನಪ್ಪ ಅಂತಂತಂದ್ರೆ ನಾ ಎಲ್ಲಕ್ಕಿಂತ ದೊಡ್ಡವಲ್ಲ, ನಾ ಎಲ್ಲಕ್ಕಿಂತ ನಾ ಸಣ್ಣವ ಅಂತ ತಿಳ್ಕೊಂಡು ನೀವು ಸಂಘಟನೆಯನ್ನು ಬೆಳೆಸಿ ಎಲ್ಲರನ್ನು ನಿಮ್ಮ ಮನಸ್ಸನ್ನು ನೀವು ಗೆದ್ದು ಏನಪ್ಪಾ ಅಂತಂತಂದ್ರೆ ನೀವು ಸಂಘಟನೆಯನ್ನು ಬೆಳೆಸಿ. ನಾನು ಒಂದೆರಡು ಮಾತುಗಳು ವಿರಾಮ ಹೇಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ದೇವರು ಯಾಕೆ, ಗುರುವಿನ ದಯವನ್ನು ಇದ್ದರೆ ಸಾಕು. ಈ ಒಂದು ಸಂಘಟನೆ ಉತ್ತುಂಗ ಸ್ಥಾನಕ್ಕೆ ಬೆಳೆಯಬೇಕಾದರೆ ಆ ಭಗವಂತನ ಆಶೀರ್ವಾದ ಬೇಕು. ನಾವೆಲ್ಲರೂ ಒಂದು ಒಂದೇ ಮನಸ್ಸಿನಿಂದ ಮುನ್ನುಗ್ಗಬೇಕಂದ್ರೆ ಆ ಭಗವಂತನ ಆಶೀರ್ವಾದ ಬೇಕು. ಅದಕ್ಕಾಗಿ ಅವನನ್ನು ಪ್ರಾರ್ಥಿಸುತ್ತಾ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಬಣದ ರಾಜ್ಯಾಧ್ಯಕ್ಷರಾದಂಥ ಪಿ ಕೃಷ್ಣೇಗೌಡರನ್ನು ಈ ಒಂದು ಶುಭ ಸಂದರ್ಭದಲ್ಲಿ ನೆನೆಸುತ್ತಾ, ನಮ್ಮ ಹೆಮ್ಮೆಯ ಉತ್ತರ ಕರ್ನಾಟಕದ ಅಧ್ಯಕ್ಷರಾದಂಥ ಲಕ್ಷ್ಮಣ್ ಕಂಬಾಗಿಯವರು ಅವರನ್ನು ಎಷ್ಟು ಹೊಗಳಿದರೂ ಸಾಲದು. ಏಕೆಂದರೆ ಅವರಲ್ಲಿರ್ತಕ್ಕಂಥ ಧೈರ್ಯ, ಸ್ಥೈರ್ಯ, ಮುನ್ನುಗ್ಗುವಂಥ ಎಂಥ ಕಷ್ಟ ಬಂದರೂ ಎಲ್ಲರನ್ನೂ ಒಂದು ಒಂದುಗೂಡಿಸಿಕೊಂಡು ಮುನ್ನುಗ್ಗುವಂಥ ಒಂದು ಸ್ವಭಾವ ಯಾರಲ್ಲಿನೂ ಸಿಡುಕು ಮಾಡೋದಿಲ್ಲ. ಎಲ್ಲರೂ ತಮ್ಮ ಸಹೋದರನ ಭಾವನೆಯಿಂದ ನಡೆಸಿಕೊಂಡು ಹೋಗುತ್ತಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಗೆಳೆಯರಾದಂಥ ಗುರಿಕಾರವರಿಗೆ ನಮಿಸುತ್ತಾ, ನಮ್ಮ ಪಟ್ಟಣವರಿಗೆ ನಮಿಸುತ್ತಾ, ನಮ್ಮ ಹುಲ್ಲೂರವರಿಗೆ ನಮಿಸುತ್ತಾ, ನಮ್ಮ ಭಾವಸಾಬವರಿಗೆ ನಮಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಮುಖ್ಯ ಕಾರಣೀಕರ್ತರಾದಂಥ ಎಲ್ಲ ನನ್ನ ಸಹೋದ್ಯೋಗಿಗಳಿಗೆ, ಗೆಳೆಯರಿಗೆ ವಂದಿಸುತ್ತಾ, ಈ ಒಂದು ಸುಸಂದರ್ಭದಲ್ಲಿ ಕೂಡಿರ್ತಕ್ಕಂಥ ವಿಷಯ ಇಷ್ಟೇ. ನಾವು ನನ್ನ ಆತ್ಮೀಯ ಗೆಳೆಯ ಈ ಒಂದು ದುಃಖ ಅನಿಸ್ತದೆ ನನಗೆ. ಯಾಕಂದರೆ ನಾವು ಮೂವತ್ತು ಮೂವತ್ತೈದು ವರ್ಷದಿಂದ ಕೂಡಿ ಬಂದಂಥ ನಮ್ಮ ಸೂರ್ಯವಂಶಿಯವರು ನಾ ಎಷ್ಟೇ ಬೈದ್ರು ನಾವು ಮನಸ್ಸಿಗೆ ಹಚ್ಕೋತಿದ್ರು. ಯಾಕಂದ್ರೆ ನಮ್ಮ ಸಡ್ಡಾದ, ಯಾಕಂದ್ರೆ ನಾವು ಕಾಲೇಜ್ ಹಿಡ್ಕೊಂಡು ನಾವು ನಮ್ಮದು ಒಂದು ಹಾಂ ಕೆಲವೊಂದು ಹಠವಾದಿ ಅದ. ನಾವು ಹಠವಾದಿ ಹೆಂಗಂದ್ರೆ ತನ್ನ ಮನಸ್ಸಿನಾಗ ಬಂದದ್ದೇ ಮಾಡೋದು, ಬೇರೆ ದೊಡ್ಡ ಇದೇ ಒಂದು ಒಂದು ವೀಕ್ ಪಾಯಿಂಟ್. ಅದಕ್ಕೆ ನಾವು ಎಷ್ಟೋ ತಿದ್ದಬೇಕಂತ ನಾವು ಪ್ರಯತ್ನ ಮಾಡಿದ್ವು, ಆದ್ರೂ ನಾವು ತಿದ್ದಿಲ್ಲ. ಯಾಕಂದ್ರೆ ನಾವು ಅವಕಾಶ ಎಷ್ಟು ಕೊಟ್ಟು ಅಂದ್ರೆ ನಾಲ್ಕು ವರ್ಷ ಕೊಟ್ಟಿವಿ ಅವ್ರಿಗೆ. ನಾಲ್ಕು ವರ್ಷ ಕೊಟ್ಟು ನಾಲ್ಕು ವರ್ಷ ಎರಡು ವರ್ಷ ಹಿಂದೆನೇ ನಮ್ಮ ರಾಜ್ಯಾಧ್ಯಕ್ಷರು ಎಷ್ಟೋ ಸಮಾಜ ಸಭಾವನ್ನು ಕೂಡಿದ್ದು, ಗಿರೀಶ ಆಮೇಲೆ ಲಕ್ಷ್ಮಣ ಅವರು ಎಲ್ಲ ಕೂಡಿದಾಗ ಅವನಲ್ಲಿ ಭಾಳ ನ್ಯೂನತೆಗಳದಾವ. ಅವನು ಹಠವಾದಿ ತಾನ, ತನ್ನ ಮನಸ್ಸಿನಾಗ ಬಂದದ್ದನ್ನೇ ಹೇಳ್ಕೊಂಡು ಕೊಡ್ತಾನೆ, ಮತ್ತು ಡೆವಲಪ್ಮೆಂಟ್ ಕಡೆ ಲಕ್ಷಣ ಇಲ್ಲ. ಅಂದ್ರೆ ಸ್ವಂತ ಸ್ವಂತಕ್ಕಾಗಿ ನಾ ಇವರು ಏನಾದರೂ ಸಂಘಟನೆ ಬಳಸ್ಕೊಳ್ತಾರೆ ಅನ್ನುವಂಥದ್ದು ಅವ್ರಿಗೆ ರಾಜ್ಯಾಧ್ಯಕ್ಷರು ಅವರು ಆಗಿತ್ತು. ಅದಕ್ಕೆ ಚೇಂಜ್ ಮಾಡಿದ ಎರಡು ವರ್ಷದಿಂದ ಹೇಳ್ತಾರೆ ಅವರು. ನಾವೇ ಲಕ್ಷ್ಮಣ ಅವರು, ನಾವು ಕೆಲವರು ನಮ್ಮ ದೋಸ್ತರು ಗುರಿಕಾರವರು ಇನ್ನು ಇರಲಿ, ಅವನು ಯಾವ ಎರಡು ನಮ್ಮ ದೋಸ್ತನೇದ ನಾವು ಅವ್ನು ಹೆಂಗ ಮಾಡಿ ನಾವು ತಿದ್ಕೊಂಡು ಹೋಗಿ ಮುಂದೆ ಹೋಗ್ತೀವಿ ಅಂತ ಹೇಳಿ ಚೇಂಜ್ ಮಾಡಿದ್ರೆ ಏನು ಅರ್ಥ ಇರಂಗಿಲ್ಲ ಅಂತ ಹೇಳಿ ನಾವು ಹುಟ್ಟಿತನ ತಿಳ್ಕೊಂಡ್ ಬಂದ್ವಿ. ಕೊನೆಗಾದ್ರೂ ಅವ ತಿದ್ಕೊ ತಿದ್ಕೊಳ್ಳಿಲ್ಲ. ಅಂದ್ರೆ ಏನ್ ನನ್ನ ಮನುಷ್ಯರು ಇರ್ತದೆ, ಎಲ್ಲರೂ ಎಲ್ಲರೂ ಸಂಘಟನೆ ನೋಡಿ ಅಧ್ಯಕ್ಷರಂದ್ರ ಒಬ್ಬ ಈಗೇನು ದೇವರಿಲ್ಲದ ಗುಡಿಯಲ್ಲಂತ, ಹಿರಿಯರಿಲ್ಲದ ಮನೆಯಲ್ಲಂತ. ಆ ಆ ಉದ್ದೇಶಕೊಂಡು ನಮ್ಮ ಒಂದು ಸಂಘಟನೆಗೆ ಒಬ್ಬ ಹಿರಿಯ ಇರಲಿ ಅಧ್ಯಕ್ಷ ಇರಲಿ ಅನ್ನೋ ಉದ್ದೇಶದಿಂದ ಒಂದು ಅವ್ರನ್ನ ನೇಮಿಸ್ಕೊಂಡು ಹೊರಟಿದ್ವಿ. ಅದನ್ನ ನಾವು ನಿಭಾಯಿಸಲಿಲ್ಲ ಸರಿಯಾಗಿ. ಅದನ್ನ ಹೆಂಗ ತನ್ನ ಸಂಘಟನೆ ಏನದಲ್ಲ ಟೋಟಲಿ ತನ್ನ ಸ್ವಂತಕ್ಕಾಗಿ ಬಳಸಲಾಗ್ತದ. ಹೆಂಗ ಹೆಂಗ್ ಬಳಸಲಾಗ್ತದ ಅಂದ್ರೆ, ನಾನು ನಾವು ಅವರು ಮೊದಲಿಂದಲೂ ಮೂಲತಃ ಕಾಂಟ್ರಾಕ್ಟರು. ಆ ಟೈಮ್ದಾಗ ನಾವು ಏನು ಮೊದಲೇನು ನಾವು ಪರ್ಸೆಂಟೇಜ್ ನಾವೇ ಎಲ್ಲ ಕೆಲಸ ಮಾಡ್ತಿದ್ವಿ. ಆ ಟೈಮ್ದಾಗ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ನಾವು ಕೊಡ್ತು ಕೊಡ್ಕೋತ ಬಂದಿದ್ರು. ಕೊಡ್ಲಾರ್ದ್ರೆ ಯಾರಾನು ಒಬ್ರು ಇಂಜಿನಿಯರ್ ಆಗಲಿ ಯಾರಾದ್ರೂ ಬಿಲ್ ಬರೀತಿದ್ರು, ಎಲ್ಲಿ ಬರೀತಿದ್ದಿಲ್ಲ. ಅದೇ ರೀತಿಯಾಗಿ ಈ ಒಂದು ಸಂಘಟನೆಗೆ ಅಧ್ಯಕ್ಷ ಆದ್ಮೇಲೆ ಏನಂತ ನಮ್ಮನ್ನ ಕರ್ಕೊಂಡು ಹೋಗಿದ್ದ ಬಿಲ್ ಮಾಡ್ಬೇಕಂದ್ರೆ ಯಾಕೆಲ್ಲ ನೋಡಿದ್ರು ಅದು ಹೇಳ್ಬಾರ್ದು, ಈ ಸಂದರ್ಭ ಹೇಳ್ಬೇಕಾಗ್ತದೆ. ಹೆಂಗ್ ಫಾಯ್ದೆ ಹೆಂಗ ತಗೊಳೋಣ ಅನ್ನೋದೊಂದು ಅಂದ್ರೆ ಬಾಗೇವಾಡಿಗೆ ಹೋಗಿದ್ದು ಬಿಲ್ ಬರ್ಲಕ್ಕ ಎರಡು ಲಕ್ಷ ರೂಪಾಯಿ ಬಿಲ್ ಇತ್ತು. ಅದ್ರಾಗ ಗಿರಿ ನಾನು ನೋಡಿ ಗಿರೀಶ, ನಾವು ಮೊದಲ ನಾವು ನೀವು ಕೂಡ ಪರ್ಸೆಂಟೇಜ್ ಕೊಟ್ಟಿದ್ವು. ಆದ್ರೂ ಹಾ ಹಾ ಈಗ ಪರ್ಸೆಂಟೇಜ್ ಕೊಡೋದು ಉಳ್ದದ. ಹಂಗೆ ಹಿಂಗೆಲ್ಲ ನಮ್ಗೆ ಪ್ರಾಫಿಟ್ ಆಗ್ಲತೈತಿ, ಸಂಘಟನೆಗೆ ಎಷ್ಟು ಶಕ್ತಿ ಐತೈತಿ ಅನ್ನೋದು ಅವ ತನ್ನ ಮನಸಾರೇನೆ ಹೇಳ್ಯಾನ. ಹಾ ಅಲ್ಲ, ಇಷ್ಟೆಲ್ಲ ಸಂಘಟನೆದ ಇಷ್ಟು ಫಾಯ್ದೆ ತಗೊಂಡ್ರು ಅಂದ್ರೆ ಜನರು ಜನಪರ ಕೆಲಸ ಮಾಡ್ಕೋದು, ಜನರಿಗೆ ಮಿಡಿತ ಏನದ, ಎಲ್ಲರದು ಏನದ ಅನ್ನೋದಂಥದ್ದು ಅದನ್ನ ಅರ್ಥ ಮಾಡ್ಕೊಳ್ಳೋದನ್ನೇ ಅವ್ರು ತಮ್ಮ ಹಠ ಹಿಡ್ಕೊಂಡು ಮಾಡಿದ್ರು. ಅಷ್ಟನ್ನು ಅದು ಇಷ್ಟಂದ್ರೂ ಅವ ಯಾವ ನಮ್ಮ ನಮ್ಮ ಸಂಘಟನೆಗೆ ಸೇವೆ ಸಲ್ಲಿಸ್ಯಾನ, ಸೇವೆ ಸಲ್ಲಿಸ್ಯಾನ ಅನ್ನೋ ಉದ್ದೇಶಕೊಂಡು ನಾವು ನಾವು ಏನಾದ್ರು ಮುಗಿತನ ನಾಯಿಗೆ ಹೋದ್ವಲ್ಲ ಅನ್ನೋದು ಏನದ ಕೊಯ್ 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 ಮಾಡ್ಕೊಂಡು ಓಡಿ ಹೋಗ್ತದೆ. ಅದೇ ಕಲ್ಲ ಅದೇ ವ್ಯಕ್ತಿ ಒಬ್ಬ ಹುಡುಗ ಆ ಜೇನು ಗೂಡಿರ್ತದಲ್ಲ, ಜೇನು ಗೂಡಿಗೆ ಹೊಡಿತಾನೆ. ಜೇನು ಗೂಡಿ ಹೊಡೆದ ತಕ್ಷಣ ಏನ್ ಮಾಡ್ತಾವ ಜೇನುನೊಣಗಳೆಲ್ಲ ಬಂದ ಆ ಯಾವ ಹೊಡೆದಲ್ಲ ಆ ವ್ಯಕ್ತಿ ಅವ್ರು ಬಂದು ಪೂರ್ತಿ ಮೈಯೆಲ್ಲ ಒತ್ತಿಗೆ ಹಾಕೊಂಡ್ಬಿಟ್ಟು ಎಲ್ಲ ಕಡೆ ಕಡಿದು ಬಿಡ್ತಾವ, ಅವ್ರು ಸಾಯಿಸಿ ಬಿಡ್ತಾವ. ಯಾಕಂದ್ರೆ ಅವು ಒಂದು ಜೇನು ನೊಣ ಹೊರದ್ರ ಸತ್ತು ಹೋಗುವಂತ ವಸ್ತು ಅದು. ಆ ಆ ಅವ್ರಲ್ಲಿರ್ತಕ್ಕಂಥ ಹೆಂಗ ಅದು ಅದು ಹೋಗ್ಬೇಕಂತ ಅನ್ನೋದೊಂದು ಆಶಯದನ್ನ ವ್ಯಕ್ತಪಡಿಸಿದೆ. ವ್ಯಕ್ತಪಡಿಸೋಣ ಅದಕ್ಕೆ ಲಿಂಗರಾಜ್ ಅಂದ್ರು, ನೀವೇನೇ ಚೇಂಜಸ್ ಮಾಡಿ ಅಂದ್ರೆ ಟೋಟಲ್ ಏನೋ ಬೆಳೆಸ್ಬೇಕಂತ ನೀವು ಪ್ಲಾನ್ ಅದ್ರ ಅದಕ್ಕೆ ನಾನು ಡಬಲ್ ಬೆಳೆಸ್ತೀನಿ ಅಂತ ನನಗೆ ಎದೆ ತಟ್ಟಿ ಹೇಳಿದ್ರು ಅವರು. ನನಗೆ ಭಾಳ ಖುಷಿ ಆಯ್ತು, ಭಾಳ ಖುಷಿ ಆಯ್ತು ನನಗೆ. ಇಲ್ಲ ನನಗಿಂತ ಹೆಚ್ಚು ಬೆಳೆಸ್ತಾರೆ ಅಂದ್ರೆ ನಾವು ಸಪೋರ್ಟ್ ಮಾಡ್ತಾನೆ ಅಂತ ಹೇಳಿ ಈಗ ಲಿಂಗರಾಜ್ ಅವರು ಏನು ಇಟ್ಟಲ್ಲ ಕನಸು, ಇವ್ರು ಏನ್ ಮಾಡ್ಯಾರಲ್ಲ ನ್ಯೂನತೆಗಳನ್ನೆಲ್ಲ ತಿಳ್ಕೊಂಡ್ಬಿಟ್ಟು ಮುಂದೆ ನುಗ್ಗಿ ಈ ನಮ್ಮ ಬಿಜಾಪುರ ಜಿಲ್ಲೆಗೆ ನಮ್ಮ ರಾಜ್ಯಾಧ್ಯಕ್ಷರು ಮೊದಲು ಏನ್ ಹೇಳ್ತಾರೆ, ಪ್ರತಿಯೊಂದು ಜಿಲ್ಲೆಗೆ ಹೋದಾಗ ಕಾರ್ಯಕ್ರಮ ಇದ್ದಾಗ ಏನ್ ಹೇಳ್ತಾರೆ, ಈ ಬಿಜಾಪುರ ಜಿಲ್ಲೆ ನೋಡ್ಕಲೀರಿ ಅವ್ರ ಸಂಘಟನೆ ಹೆಂಗ ಹೆಂಗ್ ಬೆಳೆಸ್ತಾರ ಅಂತ ಹೇಳಿ ಉದಾಹರಣೆ ಕೊಟ್ಕೊಂಡು ಹೇಳ್ತಿದ್ರು. ಅದೆಲ್ಲ ಬಿಟ್ಕೊಂಡ್ಬಿಟ್ಟು ಎಲ್ಲ ಟೋಟಲ್ ಮಣ್ಣು ಪಾಲಾಗ್ಯದ. ಆ ಏನವರು ಹಿಂದೆ ಏನ್ ನಮ್ಗೆಲ್ಲ ಪ್ರತಿಯೊಂದು ಜಿಲ್ಲಾದಾಗ ಹೇಳ್ತಿದ್ರಲ್ಲ, ಆ ಆ ಅದೇನು.
ಮಾಧ್ಯಮ ಮಿತ್ರರೇ, ಪತ್ರಿಕಾ ಮಾಧ್ಯಮ ಮಿತ್ರರೇ, ಇವತ್ತಿನ ದಿನ ನಮ್ಮ ಗುರುಕಾರ್ ಸರ್ ಬಹಳ ಚೆನ್ನಾಗಿ ಮಾತಾಡಿದರು. ಸಂಘಟನೆ ಹೆಂಗ್ ಬೆಳೆಸ್ಬೇಕು, ಹೇಗ್ ಬೆಳೆಸ್ಬೇಕಂತೇಳಿ. ಅದರಂತೆ ನಮ್ಮ ಗಿರೀಶ್ ಸರ್ ಅವರು ತುಂಬಾ ಚೆನ್ನಾಗಿ ಮಾತಾಡಿ ನಮ್ಗೆ ಸಂಘಟನೆ ಬಗ್ಗೆ ತಿಳಿಸಿ ಹೇಳಿದ್ರು. ಮತ್ತು ನಮ್ಮ ಪಟ್ಟಣದವರು ಕೂಡ ಅಷ್ಟೇ ತಮ್ಮೆಲ್ಲರ ಸಮ್ಮುಖದಲ್ಲಿ ನಾನು ಹೇಳ್ತಾ ಇದ್ದೀನಿ. ಇವತ್ತಿನ ದಿನ ಐವತ್ಮೂರು ಮಂದಿ ಬಂದಿರಿ, ಮುಂದಿನ ದಿನಗಳಲ್ಲಿ ಐದ್ನೂರು ನೂರು ಮಂದಿ ಬರುವಂತ ಒಂದು ನಾನು ಎಲ್ಲರಿಗೆ ಮಾತು ಕೊಡ್ತಾ ಇದ್ದೀನಿ. ಕೆಲವೇ ದಿನಗಳಲ್ಲಿ ತಾಲೂಕಾ ಮಟ್ಟದ ತಾಲೂಕು ಅಧ್ಯಕ್ಷರನ್ನು ಆಯ್ಕೆ ಮಾಡಿಕೊಂಡು ಹಾಗೂ ಈಗ ಎಲ್ಲ ತಾಲೂಕುಗಳ ನಗರಗಳನ್ನು ಆಯ್ಕೆ ಮಾಡಿಕೊಂಡು ಇನ್ನುಳಿದ ಕಾರ್ಯಕ್ರಮಗಳನ್ನ ನಾನು ಮಾಡ್ತೀನಂತ ಈ ಸಮಯದಲ್ಲಿ ಹೇಳುತ್ತಾ ನಾನು ಜಾಸ್ತಿ ಮಾತಾಡಂಗಿಲ್ಲ, ನಾನು ಕೆಲಸ ಮಾಡಿ ತೋರಿಸ್ತೀನಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಒಂದು ಬಾಗೇವಾಡಿ ತಾಲೂಕಿನಿಂದ ಬಂದಿರತಕ್ಕಂತಹ ನಮ್ಮ ಸ್ನೇಹಿತರು ಹಾಗೂ ಆತ್ಮೀಯರಾಗಿರ್ತಕ್ಕಂಥ ಬುದ್ಧಿವಂತರಾಗಿರ್ತಕ್ಕಂತಹ ರಾಜಶೇಖರ್ ಹುಲ್ಲೂರವರಿಗೆ, ಕಾನೂನು ಸಲಹೆಗಾರರು ನಮ್ಮ ಸಂಘಟನೆಗೆ ಅದಾರ. ಇಲ್ಲಿ ನನಗೆ ಏನ್ ಅನಿಸ್ತಾ ಇದೆ ಅಂದ್ರೆ, ಇವತ್ತು ಇಲ್ಲಿ ನಮ್ಮ ಸಭೆಯಲ್ಲಿ ಸುಮ್ಮನೆ ನಾವು ಯಾರ್ಯಾರನ್ನೂ ಕರೆಸಿಲ್ಲ, ಈಗ ಯಾರು ನೀವು ಬರ್ರಿ ನೀವು ಬರ್ರಿ ಅಂತ ಹಿಂಗೆ ಕರೆಸಿಲ್ಲ. ಇಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಘಟಾನುಘಟಿಗಳು. ನೀವೆಲ್ಲರೂ ದೊಡ್ಡವ್ರು ಇರ್ತೀರಿ, ನಿಮ್ಗೆಲ್ಲ ಗೊತ್ತಾಗ್ತದೆ ಏನ್ ಮಾಡ್ಬೇಕು, ಯಾಕೆ ಮಾಡ್ತಾ ಇದ್ರ ಅನ್ನೋ ವಿಚಾರ ನಿಮ್ಮ ಹತ್ರ ಎಲ್ಲ ನಿಮ್ಮ ಹೃದಯದಲ್ಲಿ ಅದು ಓಡ್ತಾ ಇರ್ತದೆ ಯಾವಾಗಲೂ ಕ್ಷಣ ಕ್ಷಣ. ಈಗ ನಮ್ಮ ಈ ಸಭೆಗೆ ನಮ್ಮ ತಾಲೂಕು ಅಧ್ಯಕ್ಷರು ಬಬಲೇಶ್ವರ ತಾಲೂಕು ಮಲ್ಲೇಶ್ ಸ್ವಾಮಿಗಳು ಬಂದಿದ್ದಾರೆ, ಮಹಿಳಾ ಮನೆಗಳು ಬಂದಿದ್ದಾರೆ, ಇಲ್ಲಿ ವೆಂಕಟೇಶನ್ ಅವರು ಬಂದಿದ್ದಾರೆ, ಶ್ರೀಶೈಲ್ ಅವರು ಕರೆ ಮಾಡಿದಾಗ ಅವರು ಕೂಡ ಬಂದಿದ್ದಾರೆ, ಮುಲ್ಲಾ ಸಾಹೇಬ್ ಬಂದಿದ್ದಾರೆ, ಹಲವಾರು ಮಾಧ್ಯಮ ಮಿತ್ರರವರು ಕೂಡ ಬಂದಿದ್ದಾರೆ. ಎಲ್ಲ ಸ್ನೇಹಿತರು ನಮ್ಮ ನಮ್ಮ ನೋಡಿ ಈಗ ಪ್ರಭು ಮಂಕಣಿಯವರು ನಮ್ಮ ಜಿಲ್ಲಾ ಸಂಚಾಲಕ ಇರ್ತಕ್ಕಂಥ ಸಮಾಜ ಜೊತೆ ಬೆರೆತಿರುವಂತಹ ಒಬ್ಬ ವ್ಯಕ್ತಿತ್ವ ಇರ್ತಕ್ಕಂಥವ್ರು ಯಾರಂದ್ರೆ ಅದು ಲಿಂಗರಾಜ ಬಿದರಿಕುಂಡಿ. ಮುಂದಿನ ತೀರ್ಮಾನಗಳ ಸಂಘಟನೆ ಹೆಂಗಿರ್ಬೇಕು ಅನ್ನುವಂಥದ್ದನ್ನು ನಾವು ನಾವು ಹೇಳಿದೀವಿ, ಅವರು ಕೇಳಿದಾರೆ. ಯಾಕಂದ್ರೆ ನಾವೆಲ್ಲೇ ಹುಲ್ಲಾಕ್ ಕೂತ ಅಲ್ಲಿ ಕೂತ ಇಲ್ಲಿ ಕೂತ ಮನೆಗೆ ಉಪವಾಸ ಹೋಗುವಂತ ಸಂಗತಿಗಳು ಮುಂದಿನ ತೀರ್ಮಾನಗಳು ಬರಂಗಿಲ್ಲ. ನಾವು ಸಂಘಟನೆ ಅಂದ್ರೆ ಯಾವುದೇ ಒಂದು ನಾವು ಬಹಳ ಶಿಸ್ತಿನಿಂದ ಇರುವಂತಹ ಸಂಘಟನೆ ನಮ್ದು ಆಗ್ಬೇಕು ಮುಂದಿನ ತೀರ್ಮಾನಗಳು. ಶಿಸ್ತಿನಿಂದ ನಾವು ನಾಲ್ಕ ಮಂದಿ ಇರ್ಲಕ್ಕ ಇಲ್ಲೇ ಮಾಡ್ಬೇಕು ಸರಿ. ಒಂದು ಒಂದು ವೇದಿಕೆ ಇರಬೇಕು, ಒಂದು ಎಲ್ಲರಿಗೂ ಕುಂಡ್ರಾಕ ವ್ಯವಸ್ಥೆ ಇರಬೇಕು, ತಿನ್ನೋದಕ್ಕೆ ಊಟ ಇರಬೇಕು, ಕರೆಕ್ಟ್ ಆಗಿ ನಮ್ಗೆ ಕುಡಿಯೋದಕ್ಕೆ ನೀರ್ ಇರಬೇಕು. ಬಂದು ಸಭೆ ಮಾಡ್ಕೊಂಡು ನಾವು ಏನೇ ಮಾಡ್ಲಿಕ್ಕೆ ಸಭೆ ಮಾಡ್ಕೊಂಡು ಏನು ಮುಂದಿನ ದಿನಮಾನಗಳು ನಾವು ಏನ್ ಮಾಡ್ಬೇಕು, ಮುಂದಿನ ದಿನಮಾನಗಳ ಕೆಲಸ ಯಾವ್ದು ಮಾಡ್ಬೇಕು ಅನ್ನುವಂಥದ್ದು ವಿಚಾರಗಳನ್ನು ತಾವೆಲ್ಲ ಮಾಡ್ತೀವಿ. ಆ ವಿಚಾರ ಬಹಳ ಪ್ರಮುಖವಾದಂತ ಪ್ರಮುಖವಾದಂತ ವಿಚಾರ ಇದೆ. ರಾಜ್ಯಾಧ್ಯಕ್ಷರು ಕೂಡ ಅಷ್ಟೇ, ಅವರು ಅವಾಗಲೇ ಹೇಳಿದ್ರು ನಮಗೆ, ನೀವು ಸಂಘಟನೆಯಲ್ಲಿ ಜಿಲ್ಲಾಧ್ಯಕ್ಷನ ಬದಲಾಯಿಸಬೇಕಾದ್ರೆ ನಿಮ್ ನಿರ್ಧಾರಗಳು ಸರಿ ಇಲ್ಲ, ಜಿಲ್ಲಾ ಸಮಿತಿ ಜಿಲ್ಲಾ ಸಮಿತಿಯವ್ರೇನ ಹತ್ತು ಹನ್ನೊಂದು ಜನ ಇದ್ರಲ್ಲ, ನಿಮ್ ನಿರ್ಧಾರಗಳನ್ನು ಸರಿಯಾಗಿಲ್ಲ, ನೀವು ಯಾವತ್ತು ಬದಲಾಯಿಸ್ತೀರಿ ಅವತ್ತು ನನ್ನ ನಿರ್ಧಾರ ನಾವು ಹ್ಞೂ ಅಂದ್ರೆ ಅವ್ರ ಅಧ್ಯಕ್ಷ. ಈಗಾದ್ರೂ ಕೂಡ ಅದನ್ನೇ ಇದ್ದಿದ್ದಾರೆ. ಈಗ ಏನಿಲ್ಲ, ನೇಮಕಾತಿ ಪತ್ರ ಏನು ಅಂದ್ರೆ ಈಗ ನಾವು ನಮ್ಮ ಸಮಿತಿಯಿಂದ ಅವ್ರು ನಿರ್ಧಾರ ಮಾಡಿ ಅವ್ರು ಜಿಲ್ಲಾಧ್ಯಕ್ಷರ ಮಾಡಿ ರಾಜ್ಯಾಧ್ಯಕ್ಷರ ಕಡೆಯಿಂದ ನೇಮಕಾತಿ ಪತ್ರ ಇಸ್ಕೊಳ್ಳೋ ಮುಂದಿನ ತೀರ್ಮಾನಗಳು ನಾವು ಇಸ್ಕೊಳಕ್ ಹೋಗ್ತೀವಿ. ಈಗ ಅದಕ್ಕೋಸ್ಕರ ನಮ್ಮ ರಾಜಶೇಖರ್ ನಡ್ಕೊಂಡ ಉಸ್ತುವಾರಿ ಅಧ್ಯಕ್ಷರು ನಡ್ಕೊಂಡ, ಗಿರೀಶ್ ಅವ್ರು ನಡ್ಕೊಂಡ, ಆಮೇಲೆ ನಮ್ಮ ಪ್ರಚಾರ ಸಮಿತಿ ಅಧ್ಯಕ್ಷರು ಸಂಕೇಶ್ ಅವರು ಎಲ್ಲರೂ ಈಗ ಇರ್ತಕ್ಕಂಥವ್ರು ಅವ್ರು ಜಿಲ್ಲಾಧ್ಯಕ್ಷರಲ್ಲ, ನಾವೇ ಜಿಲ್ಲಾಧ್ಯಕ್ಷರು ಅನ್ನುವಂಥ ಕೆಲಸನ ನಾವು ಮಾಡು ಮಾಡುವಂತ ಬೆಂಬಲವನ್ನು ನಾವೆಲ್ಲರೂ ಒಂದು ಚಪ್ಪಾಳೆ ಮುಖಾಂತರ ಅವ್ರಿಗೆ ಬೆಂಬಲವನ್ನು ಸೂಚಿಸುವಂತ ಅವ್ರು ಏನ್ ಮಾಡಿದ್ರು ನಾವು ಅವ್ರಿಗೆ ಬೆಂಬಲವಾಗಿರ್ತೀವಿ. ಅವ್ರ ಅವ್ರಿಗೆ ಒಳ್ಳೆ ಒಂದು ಇದ್ರೊಳಗೆ ನಾವು ದಾರಿ ಒಳಗೆ ತರ್ತೀವ ತರ್ತೀವಿ ಅನ್ನುವಂಥದ್ದು ಈ ಸಂಘಟನೆ ಹೆಸರನ್ನ ಇನ್ನೊಂದ್ಸತಿ ನಾವೆಲ್ಲರೂ ಸಂಘಟನೆ ಹೆಸರನ್ನ ಹೇಳ್ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಒಂದ್ಸತಿ ಹೇಳ್ರಿ ಎಲ್ಲರೂ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ, ತಾಯಿ ಭುವನೇಶ್ವರಿಗೆ ಜಯವಾಗಲಿ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ. ಏನೋ ಸಂಘಟನೆ ಬಂದ ಏನೋ ಒಂದು ಲಾಭ ಕಟ್ಟಿಂಗ್ ಮಾಡಿ ಸಂಘಟನೆ ಹೆಸರು ಕೆಡಿಸಿ ಸುಮ್ಮನೆ ನಾವು ಏನು ಹಂಗ ನಾನು ಅನ್ನುವಂಥವ್ರ ಸಂಘಟನೆ ಒಳಗೆ ನಾವು ಕರೆತರಂಗಿಲ್ಲ. ನಾಲ್ಕು ಜನ ಇರಲಿ, ಸಂಘಟನೆಯ ಶಿಸ್ತನ್ನು ಪಾಲಿಸುವಂತಹ ಒಂದು ಮನೋಭಾವವುಳ್ಳವರು ಸಂಘಟನೆಯೊಳಗೆ ಇರುವಂಥದ್ದನ್ನು ಮುಂದಿನ ತೀರ್ಮಾನ ಒಳಗೆ ನಾವು ಬಹಳ ಕಟ್ಟುನಿಟ್ಟಾಗಿ ಅತ್ಯಂತ ಶಿಸ್ತಿನಿಂದ, ಎಲ್ಲರೂ ಶಿಸ್ತಿನಿಂದ ಇದ್ದಾರೆ. ನಾವು ಕೆಲವೊಬ್ರು ಯಾರೋ ಬರ್ತಾರೋ ಏನೋ ಮಾಡ್ತಾರೋ ಏನೋ ಗದ್ದಳಿಸಿ ಹೋಗ್ಬಿಡ್ತಾರೆ. ಆ ರೀತಿ ಆಗುವಂತ ಪರಿಸ್ಥಿತಿ ನಮ್ಮ ಸಂಘಟನೆ ಮುಂದಿನ ತೀರ್ಮಾನ ಒಳಗೆ ಆಗಬಾರ್ದು. ಈಗ ಸೂರ್ಯವಂಶಿಯವರು ಕೂಡ ಸಾಕಷ್ಟು ಒಳ್ಳೆಯ ಹೋರಾಟಗಳು ಮಾಡಿದ್ರು. ಅವ್ರ ಹತ್ರ ಕೆಟ್ಟ ಗುಣಗಳ ಇಲ್ಲ ಅಂತ ನಾನು ಬಹಳ ಸ್ಪಷ್ಟ.
ಕನ್ನಡ ನಾಡು ನುಡಿ ಜಲ ರಕ್ಷಣೆಗಾಗಿ ದೀನದಲಿತರ ಪರ ಶೋಷಣೆ ವಿರುದ್ಧ ನ್ಯಾಯದ ಪರವಾಗಿ ತನು ಮನದಿಂದ ನಿಸ್ವಾರ್ಥ ಸೇವೆ ಮಾಡುತ್ತೇನೆ ಮತ್ತು ಸಂಘಟನೆಯ ಅಭಿವೃದ್ಧಿಗಾಗಿ ಸದಾ ಶ್ರಮಿಸುತ್ತೇನೆ ಎಂದು ಜಿಲ್ಲಾಧ್ಯಕ್ಷನಾಗಿ ನಾನು ತಮ್ಮ ಮುಂದೆ ಪ್ರತಿಜ್ಞಾವಿಧಿಯನ್ನು ಸ್ವೀಕರಿಸುತ್ತಿದ್ದೇನೆ.
ಕನ್ನಡ ನಾಡು ನುಡಿ ಜಲ ರಕ್ಷಣೆಗಾಗಿ ವೀರದಲಿತರ ಪರ ಶೋಷಣೆ ವಿರುದ್ಧ ನ್ಯಾಯದ ಪರವಾಗಿ ತನುಮನದಿಂದ ನಿಸ್ವಾರ್ಥ ಸೇವೆ ಮಾಡುತ್ತೇನೆ ಮತ್ತು ಸಂಘಟನೆಯ ಅಭಿವೃದ್ಧಿಗಾಗಿ ಸದಾ ಶ್ರಮಿಸುತ್ತೇನೆ ಎಂದು ಜಿಲ್ಲಾಧ್ಯಕ್ಷನಾಗಿ ನಾನು ನಮ್ಮ ಮುಂದೆ ಪ್ರತಿಜ್ಞಾವಿಧಿಯನ್ನು ಸ್ವೀಕರಿಸುತ್ತಿದ್ದೇನೆ.
ಜೈ ಕನ್ನಡಾಂಬೆ.
ಜೈ ಕನ್ನಡಾಂಬೆ.
ಬೋಲೋ ಭಾರತ್ ಮಾತಾ ಕಿ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ನಿಂಗರಾಜ್ ಬಿದರಕುಂದಿ ಅವರಿಗೆ, ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ನಿಂಗರಾಜ್ ಬಿದರಕುಂದಿ ಅವರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ ವಿಜಯಪುರ ಜಿಲ್ಲಾ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ನಿಂಗರಾಜ್ ಬಿದರಕುಂದಿ ಅವರಿಗೆ, ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ನಿಂಗರಾಜ್ ಬಿದರಕುಂದಿ ಅವರಿಗೆ.
ತೊಂಬರ್ರಿ. ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ತಾ ಇದ್ದೀವಿ.
ಈ ಕಾರ್ಯಕ್ರಮ ಹಮ್ಮಿಕೊಳ್ಳೋದು ಕಾರಣ ಏನು?
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ವಿಜಯಪುರ ಜಿಲ್ಲಾ ಘಟಕದಿಂದ ಇವತ್ತು ನನ್ನ ನೂತನವಾಗಿ ಜಿಲ್ಲಾಧ್ಯಕ್ಷರನ್ನಾಗಿ ಎಲ್ಲ ಜಿಲ್ಲಾ ಕಮಿಟಿಯ ಸದಸ್ಯರು ಹಾಗೂ ಎಲ್ಲ ಕೋರ್ ಕಮಿಟಿಯವರು ಕೂಡಿ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ನನ್ನನ್ನು ಜಿಲ್ಲಾಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಜಿಲ್ಲೆಯಲ್ಲಿ ನಾನು ಇನ್ನೂ ನಮ್ಮ ಸಂಘಟನೆಯ ಕೆಲಸಗಳನ್ನು, ಕಾರ್ಯಗಳನ್ನು ಇನ್ನೂ ಅತ್ಯುತ್ತಮವಾಗಿ ಮಾಡ್ತೀನಿ ಅಂತ ಹೇಳಿ ನಾನು ಈ ಈ ಸಮಯದಲ್ಲಿ ತಮಗೆ ಮಾತು ಕೊಡ್ತಾ ಇದ್ದೀನಿ, ಹೇಳ ಬಯಸ್ತಾ ಇದ್ದೀನಿ.
ಮುಂದೆ ಬರುವಂಥ ಒಂದು ಕಾರ್ಯಕ್ರಮ ಯಾವ ರೀತಿಯಿಂದ ಹಮ್ಮಿಕೊಳ್ತೀರಿ?
ನಾನು ಜಿಲ್ಲೆಯಲ್ಲಿ ಸಂಘಟನೆಯನ್ನು ಬಲು ಮೇಲಕ್ಕೆ ಎತ್ತರಿಸ್ಬೇಕಂತ ನನ್ನ ಆಸೆ ಇದೆ.
ಈ ಬಿಜಾಪುರದಲ್ಲಿ ಎಷ್ಟು ಮಂದಿ ತಾಲೂಕಾ ಅಧ್ಯಕ್ಷರಿದ್ದಾರೆ? ಜಿಲ್ಲಾ ಒಬ್ಬರೇ ಇದ್ದಾರೆ ಜಿಲ್ಲಾಧ್ಯಕ್ಷರು. ಉತ್ತರ ಕರ್ನಾಟಕದ ಜಿಲ್ಲಾ ಅಧ್ಯಕ್ಷರು ಒಬ್ಬರು ಇದ್ದಾರೆ. ಈ ಒಂದು ಉತ್ತರ ಕರ್ನಾಟಕ ಜಿಲ್ಲಾ ಅಧ್ಯಕ್ಷರಿದ್ದಾರೆ, ಅಧ್ಯಕ್ಷರು ಮೂರು ಜಿಲ್ಲಕ್ಕೆ ಒಬ್ಬರು
ಉತ್ತರ ಕರ್ನಾಟಕ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು.
ಹದಿಮೂರು ಹದಿಮೂರು
ಅಧ್ಯಕ್ಷರು, ಹದಿಮೂರು. ಓಕೆ, ಅವರು ಸಮ್ಮುಖದಲ್ಲಿ ನಿಮ್ಮನ್ನು ಆಯ್ಕೆ ಮಾಡಿದ್ದಾರೆ.
ಹಾಂ ಸರ್, ನಾನು ತುಂಬ ಸಂತೋಷ ಆಗ್ತಾ ಇದೆ ಇವತ್ತಿನ ದಿನ ನನ್ನ ಜಿಲ್ಲಾಧ್ಯಕ್ಷನಾಗಿ ಮಾಡಿದ್ದಕ್ಕಾಗಿ.
ನಿಮ್ಗೆ ಏನು ಅನಿಸ್ತಿದೆ? ಹ್ಞೂ
ಮುಂದಿನ ದಿನಗಳಲ್ಲಿ ನನ್ನ ಜಿಲ್ಲಾಧ್ಯಕ್ಷನಾಗಿ ಮಾಡಿದ್ದಕ್ಕಾಗಿ ನಾನು ಜಿಲ್ಲೆಯಲ್ಲಿ ಸಂಘಟನೆಯನ್ನು ಬಹು ಎತ್ತರ ಬೆಳೆಸ್ಬೇಕಂತ ನನ್ನ ಆಸೆ ಇದೆ.
ಹ್ಞೂ ಮುಂದೆ ಯಾವಾಗ ಇಟ್ಕೊಂಡ್ರಿ ಈ ಕಾರ್ಯಕ್ರಮ?
ಬೆಳೆಸ್ತೀನಿ. ಮುಂದಿನ ಡೇಟ್ ನಾವು ಹೇಳ್ತೇವೆ, ಸ್ವಲ್ಪ ದಿನದಲ್ಲಿ ಪ್ರೆಸ್ ಮೀಟ್ ಕರಿತೇವೆ, ಕರೆದ ಹೇಳ್ತೇವೆ.
ಓಕೆ, ತಮ್ಮ ಹೆಸರು sir?
Lingaraj Bidarkundi, ಜಿಲ್ಲಾಧ್ಯಕ್ಷರು, ವಿಜಯಪುರ.
Thank you sir. Okay okay thank you.